ಸಂಕೇತವಾದ ಪದ್ಮದಲ್ಲಿ ನಾರಾಯಣ ಗುರುಗಳು ಜ್ಞಾನ ಸ್ವರೂಪಿಣಿಯಾದ ಶಾರದೆಯನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಯಾಕೆ? ಮನುಷ್ಯನಿಗೆ ಜೀವನದಲ್ಲಿ ಸಂಪತ್ತು ಬೇಕು, ಜ್ಞಾನವೂ ಬೇಕು. ಅಂದರೆ ಈ ಶಿವಗಿರಿ ಶಾರದೆಗೆ ಕೈ ಮುಗಿದ್ರೆ ಸಂಪತ್ತು ಬರ್ತದೆ, ಜ್ಞಾನವೂ ಬರ್ತದೆ. ಜ್ಞಾನ ಇದ್ದರೆ ಸಂಪತ್ತನ್ನು ಸಂಪಾದನೆ ಮಾಡಲಿಕ್ಕೆ ಆಗ್ತದೆ ಅಂತ ಗುರುಗಳು ಕಂಡಿಡಿದಂಥ ದಾರಿ. ಆದ್ದರಿಂದ ಇಲ್ಲಿಯ ಶಾರದೆಯಲ್ಲಿ ವೈಶಿಷ್ಟ್ಯ ಅಂದರೆ ಸಾಧಾರಣ ಸರಸ್ವತಿಯ ದೇವಿಯಲ್ಲಿ ವೀಣೆ ಇರುವುದು ಸಾಧಾರಣ, ಅಂದರೆ ಇಲ್ಲಿ ವೀಣೆ ಇಲ್ಲ. ನಾರಾಯಣ ಗುರುಗಳು ಆ ಮೂರ್ತಿಯನ್ನು ಮಾಡಿಸುವಾಗ ಮೊದಲು ಮಾಡಿದಂಥ ಆ ಮೂರ್ತಿ ಅವರಿಗೆ ಇಷ್ಟ ಆಗಲಿಲ್ಲ. ಕಡೆಗೆ ಅವರು ಶಿಲ್ಪಿ ಹತ್ತಿರ ಹೋಗಿ ಬೇರೊಂದು ಮೂರ್ತಿಯನ್ನು ಮಾಡಿಸಿ ಗುರುಗಳ ಕೈಯಿಂದಲೇ ದಿವ್ಯ ಹಸ್ತದಿಂದಲೇ ಪ್ರತಿಷ್ಠೆ ಮಾಡಿದಂಥ ಶಾರದೆ ಒಂದು ಕೈಯಲ್ಲಿ ಪುಸ್ತಕ, ಒಂದು ಕೈಯಲ್ಲಿ ಒಂದು ಜ್ಞಾನದ ಸಂಕೇತವಾಗಿ ಅಮೃತ ಕಲಶ, ಮತ್ತೊಂದು ಕೈಯಲ್ಲಿ ಗಿಳಿಯ ಚಿತ್ರ, ಮತ್ತೊಂದು ಚಿನ್ಮುದ್ರ. ಅದಕ್ಕೆ ನಾಲ್ಕು ಅರ್ಥವನ್ನು ಹೇಳ್ತಾರೆ: ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಅಂದರೆ ಒಂದು ಕೈಯಲ್ಲಿ ಪುಸ್ತಕವನ್ನು, ಧರ್ಮ ಗ್ರಂಥವನ್ನು ಹಿಡಿದಿದ್ದಾಳೆ ಶಾರದಾದೇವಿ. ಮನುಷ್ಯನಿಗೆ ಮೊದಲು ಜೀವನದಲ್ಲಿ ಬೇಕಾದ ಧರ್ಮ. ಆ ಧರ್ಮವನ್ನು ಪಾಲನೆ ಮಾಡಿದರೆ ಅರ್ಥ ತನ್ನಷ್ಟಿಗೆ ಸಂಪಾದನೆ ಮಾಡಬೇಕು. ಮೊದಲು ಆ ಧರ್ಮ, ಅನಂತರ ಅರ್ಥ, ಫಿನಾನ್ಸ್, ಹಣ ಸಂಪಾದನೆ ಮಾಡಬೇಕು. ಅದಕ್ಕೆ ಅಲ್ಲಿ ನಿಧಿ ಕುಂಭವನ್ನು ಕೂಡ ಕೊಟ್ಟಿದ್ದಾರೆ, ಅಮೃತ ಕಲಶ ಅಂತ ಹೇಳ್ಬೋದು ಅದನ್ನು. ಮೂರನೇ ಕೈಯಲ್ಲಿ ಗಿಳಿಯ ಚಿತ್ರ. ಕಾಮ ಅಂದರೆ ಭಯಕ್ಕೆ. ಮನುಷ್ಯನು ಯಾವ ರೀತಿಯಲ್ಲಿ ಒಂದೊಂದು ಕಾಲಘಟ್ಟಕ್ಕೆ ಸರಿ ಅನುಗುಣವಾಗಿ ಜೀವನ ಮನುಷ್ಯನು ಯಾವತ್ತು ಬಯಸುತ್ತಾನೋ ಅದಕ್ಕೋಸ್ಕರ ಅಂದರೆ ಕಾಮ ಅಂದರೆ ಆಸೆ, ಬಯಕೆಗಳು ಹೆಚ್ಚು. ಮೂರನೇ ಕೈಯಲ್ಲಿ ಗಿಳಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಗಿಳಿ ಅಂದರೆ ಯಾವತ್ತು ಅದೊಂದು ಪಕ್ಷಿ, ಪ್ರಕೃತಿಯಲ್ಲಿ ಕಾಣುವಂಥ ಎಲ್ಲ ಆಹಾರ ಪದಾರ್ಥಗಳನ್ನು, ಹಣ್ಣು ಹಂಪಲನ್ನು ಬಯಕ್ತಾ ಇರ್ತದೆ, ಆಸೆ, ಅದಕ್ಕೆ ಬಯಕೆ ಚಿತ್ರ ಯಾವತ್ತು ಅದು ಬಯಸ್ತಾ ಇರ್ತದೆ. ಅದರಿಂದ ಗಿಳಿಯ ಚಿತ್ರವನ್ನು ಗುರುಗಳು ಕೊಟ್ಟಿದ್ದಾರೆ. ನಾಲ್ಕನೇ ಕೈ ಅಂದರೆ ಚಿನ್ಮುದ್ರ, ಅದು ಜ್ಞಾನದ ಸಂಕೇತ, ಜೀವಾತ್ಮ ಪರಮಾತ್ಮ ಐಕ್ಯದ ಸಂಕೇತ. ಅದರಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ. ಶಿವಗಿರಿಯ ಶಾರದೆಯ ದರ್ಶನ ಮಾಡಿದರೆ ಮನುಷ್ಯನಿಗೆ ಆ ನಾಲ್ಕು ಪುರುಷಾರ್ಥದ ಪರಿಚಯ ಆಗಿ ಅವನ ಜೀವನದಲ್ಲಿ ಒಬ್ಬ ಉತ್ತಮ ಪ್ರಜೆಯಾಗಿ ಬಾಳ್ಬಹುದು ಅಂತ ಗುರುಗಳು ಕಂಡುಹಿಡಿದಂಥ ದಾರಿ. ಗುರುಗಳ ಶಾರದಾ ಪ್ರತಿಷ್ಠೆ ಮಾಡೋದಕ್ಕೆ ಮುಂಚೆ ಗುರುಗಳ ಆ ಜಾಗದಲ್ಲಿ ಸ್ನಾನ ಮಾಡ್ತಿದ್ದಂಥ ಜಾಗಂತೆ. ಹಾಗಾದರೆ ನೀವು ಅದು ಚಿಂತಿಸ್ಬೋದು, ಸ್ನಾನ ಮಾಡುವಂಥ ಜಾಗದಲ್ಲಿ ಗುರುಗಳು ಯಾಕೆ ಪ್ರತಿಷ್ಠೆ ಮಾಡಿದರು? ಸಾಧಾರಣ ನಾವು ಸ್ನಾನ ಮಾಡೋದು ಶರೀರಕ್ಕೆ ಯಾವಾಗ ನಮ್ಮ ಮೈಯಲ್ಲೇ ಕೊಳಕಾದರೆ ಒಳ್ಳೊಳ್ಳೆ ಸಾಬೂನು ಹಾಕಿ ನಾವು ಸ್ನಾನ ಮಾಡ್ತೇವೆ. ಮೈಯ ಕೊಳಕಿಗೆ ಸಾಬೂನು ಹಾಕಿದರೆ ತೊಳೆದರೆ ಹೋಗ್ತದೆ. ಆದ್ದರಿಂದ ಒಳಗಿದ್ದಂಥ ಕಶ್ಮಲವನ್ನು, ಕೊಳೆಯನ್ನು ತೊಳಿಲಿಕ್ಕೆ ಯಾವ ಸಾಬೂನಿಂದಲೂ ಸಾಧ್ಯ ಇಲ್ಲ.
ಆ ಒಳಗಿನ ಕಶ್ಮಲ ಹೋಗಬೇಕಾದ್ರೆ, ಅದಕ್ಕೆ ನಮಗೆ ಜ್ಞಾನ ಪ್ರಾಪ್ತಿ ಆಗಬೇಕಾದ್ರೆ ಸುಜ್ಞಾನ ಮೂರ್ತಿಯಾದ ಶಾರದೆಯೇ ನಮಗೆ ದಾರಿ, ಅಲ್ಲದ್ರೆ ಬೇರೆ ಯಾವ ದಾರಿ ಇಲ್ಲ. ಆದ್ದರಿಂದ ಗುರುಗಳು ಕಂಡಿಡಿದಂಥ ಸುಲಭ ದಾರಿ ಆ ಮರಳು ನೋಡಿ ಎಷ್ಟು ಗುರುಗಳು ಕೊಟ್ಟಂಥ ಮತ್ತೊಂದು ಸಂದೇಶ ಶಾರದಾ ಮಠದಲ್ಲಿ ಅಂದರೆ ಶುಚಿತ್ವಕ್ಕೆ ಪ್ರಾಧಾನ್ಯ ಕೊಟ್ಟಿದ್ದಾರೆ ಗುರುಗಳು. ಸರಳತೆ ಮತ್ತು ಶುಚಿತ್ವ. ದೇವಸ್ಥಾನ ಅಂದರೆ ಆಡಂಬರ ಇರಬಾರ್ದು. ದೇವಿ ದೇವತೆಗಳ ಆ ಶರೀರದಲ್ಲಿ ವಿಗ್ರಹದಲ್ಲಿ ಒಂದಷ್ಟು ಬಂಗಾರ, ಒಂದಷ್ಟು ಪಟ್ಟೆ ಸೀರೆ, ಒಂದಷ್ಟು ಹೂವಿನ ಆಡಂಬರ ಏನಿಲ್ಲ ನೋಡಿ, ಅಲಂಕಾರಗಳಿಲ್ಲ. ಸರಳತೆಗೆ ಪ್ರಾಧಾನ್ಯ ಕೊಟ್ಟಿದ್ದಾರೆ ಗುರುಗಳು. ಅಷ್ಟು ಮಾತ್ರವಲ್ಲ, ಸ್ವಚ್ಛತೆ. ದೇವಸ್ಥಾನದ ಸುತ್ತಮುತ್ತಲು ಯಾವತ್ತೂ ಸ್ವಚ್ಛ ಇರಬೇಕು, ಕಸಕಡ್ಡಿಗಳು ಬೀಳಬಾರ್ದು. ಅಷ್ಟು ಮಾತ್ರವಲ್ಲ, ಪಾರಿವಾಳಗಳ ವಾಸವಾದ ಸ್ಥಾನ ಆಗಬಾರ್ದು ಅಲ್ಲಿ. ಅದರಿಂದ ಅದಕ್ಕೆ ಶುಚಿತ್ವಕ್ಕೆ ಪ್ರಾಧಾನ್ಯ ಕೊಟ್ಟಿದ್ದಾರೆ. ಯಾವತ್ತು ನೋಡಿ ಶಿವಗಿರಿ ಮಠ ಸಂದರ್ಶನ ಮಾಡಿದರೆ ನಿಮಗೆ ಗೊತ್ತಾಗ್ತದೆ ಶುಚಿತ್ವ ಮತ್ತು ಸರಳತೆ.